ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇಲ್ಲ, ನಮ್ಮ ಮಕ್ಕಳು ಬರೀ ಉರ್ದು ಮತ್ತೆ ಇಂಗ್ಲಿಷು, ಉರ್ದು ಮತ್ತೆ ಕನ್ನಡ ಈ ಎರಡೇ ಭಾಷೆ ಓದಿದ್ರೆ ಸಾಕ? ಇದನ್ನು ಅರ್ಥ ಮಾಡ್ಕೊಂಡು ನಾವು ಮುಂದೆ ಹೆಜ್ಜೆ ಇಟ್ಟಂತಹ ಸಂದರ್ಭದಲ್ಲಿ ಪ್ರಕೃತಿಯ ನಿಯಮ, ಒಂದು ಒಣಗೋಗಿರುವಂತಹ ಆಹಾರ ಧಾನ್ಯದ ಒಂದು ಬೀಜ ನೀವು ಈ ಭೂಮಿಯಲ್ಲಿ ಊತಾಕ್ತಂತಹ ಸಂದರ್ಭದಲ್ಲಿ ಆ ಮೊಳಕೆ ಬಿಡುವಂತಹ ಸಂದರ್ಭದಲ್ಲಿ ಅದು ಮುಟ್ರೆ ಸತ್ತೋಗುತ್ತೆ. ಆದ್ರೆ ಭೂಮಿಯನ್ನು ಒಡೆದು ಹೊರಗೆ ಬರುವಂತ ಶಕ್ತಿ ಭಗವಂತ ಅದರಲ್ಲಿ ಕೊಟ್ಟಿದ್ದಾನೆ. ಅದಕ್ಕೆ ಯಾವ ದಿಕ್ಕು ತೋರಿಸ್ತೀರೋ ಆ ದಿಕ್ಕಿನಲ್ಲಿ ಬೆಳೆಯುತ್ತೆ. ಇವತ್ತು ನಮ್ಮ ಮಕ್ಕಳು ಅದೇ ರೀತಿಯಲ್ಲಿ ಮಕ್ಕಳಿಗೆ ಏನ್ ಕಲಿಸ್ಬೇಕು ಅಂತ ನೀವು ಬಾಲ್ಯದಲ್ಲಿ ನೀವು ಕಲ್ಸಕ್ ಸಾಧ್ಯ ಆದ್ರೆ, ಜವಾಹರ್ಲಾಲ್ ನೆಹರು ಅವರಿಗೆ 14 ಭಾಷೆಯ ಒಂದು ಹಿಡಿತ ಇತ್ತು, PV Narasimha Rao ಅವರಿಗೆ 14 ಭಾಷೆ ಬರ್ತಿತ್ತು. ನಮ್ಮ ಮಕ್ಕಳು ಯಾಕೆ ಕಲಿಯಬಾರದು? ಕಲಿಯುವಂಥದಕ್ಕೆ ಏನಿಲ್ಲ. ಸರ್ಕಾರ ತಾನು ಮಾಡುವಂಥ ಕೆಲಸ ಒಂದ್ ಕಡೆಗಿದ್ದಾಗ ಕುಟುಂಬಗಳು ಅವರ ಆಸಕ್ತಿನೂ ಇದರಲ್ಲಿ ಸೇರಬೇಕು. ವಿಶ್ಲೇಷಣೆ ಮಾಡಿ ನಾವು ನೋಡಿದಂತಹ ಸಂದರ್ಭದಲ್ಲಿ ಹಣಕಾಸು ಸೌಲಭ್ಯ ಇರುವಂತಹ ಜನ ಅವರ ಮಕ್ಕಳು ಎಲ್ಲಿ ಹೋಗ್ತಾರೆ ಓದಕ್ಕೆ? ಸರ್ಕಾರಿ ನೌಕರಿಯಲ್ಲಿರುವಂತಹ ನಮ್ಮ ಶಿಕ್ಷಕರೇ ಆಗಿರ್ಲಿ, ಅವರ ಮಕ್ಕಳು ಎಲ್ಲಿ ಹೋಗ್ತಾ ಇದ್ದಾರೆ ಓದಕ್ಕೆ? ಸಮುದಾಯದ ಮಕ್ಕಳು ನಮ್ಮ ಸರ್ಕಾರಿ ಉರ್ದು ಶಾಲೆಗೆ ಬರ್ತಾರೆ ಅಥವಾ ಅನುದಾನಿತ ಶಾಲೆಗೆ ಬರ್ತಾರೆ. ಇದಕ್ಕೆ ಕಾರಣ ಏನು? ಆರ್ಥಿಕವಾದಂತಹ ಸೌಲಭ್ಯಗಳು ಅವರಿಗೆ ಮುಟ್ಟದೇ ಇರೋದ್ರಿಂದ ಅವರು ಹೆಚ್ಚಾಗಿ ಶಿಕ್ಷಣಕ್ಕೆ ಹಣನ ವಿನಿಯೋಗ ಮಾಡಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ನಾಲ್ಕು ಅಕ್ಷರ ಎಲ್ಲರೂ ಕಲೀಲಿ ಅಂದ್ಬಿಟ್ಟು ಸರ್ಕಾರಿ ಶಾಲೆಗೆ ಕಳಿಸ್ತಾರೆ. ಸಮುದಾಯದ ಮಕ್ಕಳು ನಮ್ಮ ಶಾಲೆಗಳಿಗೆ, ನಮ್ಮ ವ್ಯವಸ್ಥೆಗೆ ಬಂದಂತಹ ಸಂದರ್ಭದಲ್ಲಿ ಆ ಮಕ್ಕಳು ಏನಾದರೂ ಒಂದು ಆಗ್ಬೇಕಲ್ಲ. ಇಲ್ಲಿ ಕೆಲವರು ಇದ್ದಾರೆ, ಸರ್ಕಾರಿ ನೌಕರಿಯಲ್ಲಿರೋರೇ ಇದ್ದಾರೆ. ಅವ್ರು ಕೇಳಿದಾಗ ನಾನು ಉರ್ದು ಮಾಧ್ಯಮದಿಂದ ಓದ್ ಬಂದಿರೋನು ಅಂತ. ನಿಮ್ಗೆ ಅವಕಾಶಗಳಿತ್ತು. ನಿಮಗೆ ರೂಪ ಕೊಡುವಂತ ನಿಮ್ಮ ಶಿಕ್ಷಕರು ಕೇವಲ ಪಾಠ್ಯ ಕಾರ್ಯಕ್ರಮದಲ್ಲಿದ್ದಂತಹ ವಿಚಾರ ಮಾತ್ರ ನಿಮ್ಗೆ ಹೇಳ್ಕೊಟ್ಟಿಲ್ಲ, ಪ್ರಪಂಚದ ಇತರೆ ವಿಚಾರಗಳು ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಇದ್ರು. ಇವತ್ತೇನಾಗಿದೆ, ನಮ್ಮ ಸಿಲೆಬಸ್ ಆ ವರ್ಷದಲ್ಲಿ ಪೂರೈಸಬೇಕು ಅನ್ನೋದು ಒಂದೇ ಒಂದು ಗುರಿ. ಶಿಕ್ಷಣ ಹೇಳ್ಕೊಡ್ತೀವಿ, ಸಂಪ್ರದಾಯಗಳನ್ನ ನಾವು ಹೇಳ್ಕೊಡಲ್ಲ. ಪ್ರಜ್ಞೆ ಅನ್ನೋದು ಯಾವ ರೀತಿ ಇರುತ್ತೆ, ನಮ್ಮ ಮಕ್ಕಳಿಗೆ ಬೆಳೆಯುವಂತಹ ಅವಕಾಶಗಳನ್ನ. ಬಹುಶಃ ನಾವು ನೀವೆಲ್ಲರೂ ವಿದ್ಯಾರ್ಥಿಗಳಾಗಿರ್ಬೇಕಾದ್ರೆ ನಮ್ಮ ಶಿಕ್ಷಕರು ನಮ್ಗೆ ಕೇಳ್ತಾ ಇದ್ರು, ದೊಡ್ಡವನಾಗಿ ಏನಾಗ್ಬೇಕಪ್ಪ ನೀನು ಅಂತ. ಇವತ್ತು ಬಹುಶಃ ಆ ಪದ್ಧತಿ ಇದೆಯೋ ಇಲ್ವೋ ನನ್ಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಮಕ್ಕಳಿಗೆ ಅವ್ರು ಕಟ್ಕೊಂಡಿರುವಂತಹ ಕನಸು ನೆಪ ಮಾತ್ರಕ್ಕಾಗ್ಲಿ, ನಾನು ಇಂಜಿನಿಯರ್ ಆಗ್ಬೇಕು, ನಾನು ಡಾಕ್ಟರ್ ಆಗ್ಬೇಕು, ನಾನು IPS ಆಗ್ಬೇಕು, ನಾನು IAS ಆಗ್ಬೇಕು, ನಾನು ಲಾಯರ್ ಆಗ್ಬೇಕು, ಏನೇ ಕನಸು ಕಟ್ಕೊಳ್ಳಿ, ಕನಸು ಕಟ್ಕೊಳ್ಳುವಂಥದ್ದು ಅಪರಾಧ ಅಲ್ಲ. ಆದ್ರೆ ಕನಸನ್ನ ನನಸು ಮಾಡ್ಕೋಬೇಕಾದ್ರೆ ನಿಮ್ಮ ಪ್ರಯತ್ನ ನಿರಂತರವಾಗಿರ್ಬೇಕು. ನಿಮಗೆ ಆಗ್ತಾ ಇರುವಂತಹ ಸಮಸ್ಯೆಗಳು ಏನಿದೆ ಅದನ್ನ ಹೇಳುವಂಥದಕ್ಕೆ ನೀವು ಮುಂದಾಗಬೇಕು. ಆ ಸಮಸ್ಯೆಗಳನ್ನ ಕೇಳುವಂಥದಕ್ಕೆ ವ್ಯವಸ್ಥೆ ನಾವು ರೂಪಿಸ್ಕೋಬೇಕು. ಅದಾದ್ರೆ ಮಾತ್ರ ಕಮ್ಯುನಿಟಿ ಕೌನ್ಸಿಲಿಂಗ್ ಸೆಂಟರ್ಸ್, ಅದರಿಂದ ಯಾವ ಸಂದರ್ಭದಲ್ಲಿ ಏನ್ ಕಷ್ಟ ಇದೆ, ಇದನ್ನ ಸರಿಪಡಿಸಕ್ಕೆ ಏನಾಗಬೇಕು. ಇವತ್ತು ಕೇವಲ ಕುಂತು ಶಿಕ್ಷಣ ಪಡೆಯುವಂಥದಕ್ಕೆ ಬಹಳ ದುಬಾರಿ ಆಗ್ತಾ ಇದೆ ಅನ್ನೋದು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ನಾವು ಮುಂದೆ ಬರಕ್ ಸಾಧ್ಯ ಆಗಲ್ಲ. ನಾನು ಅನೇಕ ಸಂದರ್ಭಗಳು ಹೇಳಿದ್ದೀನಿ, ನಮ್ಮ ಮಸೀದಿಗಳು ಸರ್ಕಾರದ ಉರ್ದು ಶಾಲೆಗಳನ್ನ ದತ್ತು ತಗೊಳ್ಳಿ, ಅಲ್ಲಿ ಪೋಷಣೆ ಮಾಡಲಿ. ಆವಾಗ ಸಮುದಾಯ ಮತ್ತು ಸಮುದಾಯದ ಮಕ್ಕಳಿಗೆ ಏನಾಗಬೇಕು ಅನ್ನೋ ಒಂದು ನಾವು ಮಾಡಕ್ ಸಾಧ್ಯ ಆಗುತ್ತೆ. ಇದು ಬಹುಶಃ ನಾವು ನೋಡ್ತಾ ಇದ್ದೀವಿ, ಅಲ್ಪಸಂಖ್ಯಾತ ಇಲಾಖೆಯ ಅಧೀನದಲ್ಲಿರುವಂತಹ KMDC ಆಗಿರ್ಬೋದು, ಡೈರೆಕ್ಟರೇಟ್ ಆಫ್ ಮೈನಾರಿಟೀಸ್ ಆಗಿರ್ಬೋದು, ಅದರ ನಿರ್ವಹಣೆ ಮಾಡಕ್ಕೆ ನಮ್ಮ ಹತ್ರ ನಮ್ಮ ಅಭ್ಯರ್ಥಿಗಳು ಯಾರು ಇಲ್ಲ. ಎಲ್ಲಿವರೆಗೂ ನೀವು ಇಂಥ ಹುದ್ದೆಗಳಲ್ಲಿ ನಾವಿದ್ದಾಗ ಇದನ್ನ ನಾವು ನ್ಯಾಯ ಒದಗಿಸ್ಕೊಡುವಂಥದ್ದು ಸಾಧ್ಯ ಅನ್ನೋದು ನಮ್ಮಲ್ಲಿ ತೀರ್ಮಾನ ಮಾಡೋಕ್ಕಾಗಲ್ವೋ, ನಾವು ಬೇರೆಯವ್ರಿಗೆ ನಾವು ಏನು ಹೇಳಕ್ಕಾಗಲ್ಲ. ಬಹುಶಃ ಇವತ್ತೇನು SLC, SSLC, PUC ಮತ್ತು ಡಿಗ್ರಿಯಲ್ಲಿ ಉತ್ತಮ ಅಂಕಗಳನ್ನ ಪಡೆದಂತಹ ಮಕ್ಕಳಿಗೆ ಪ್ರೋತ್ಸಾಹವಾಗಿ ನಿಮ್ಮನ್ನ ಗೌರವಿಸುವುದಕ್ಕಾಗಿ ಆಯೋಜಿಸಿದಂಥ ಕಾರ್ಯಕ್ರಮ ನಿಜಕ್ಕೂ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ. ನಾನು ಸಾಮಾನ್ಯವಾಗಿ ಹೇಳುವಂತಹ ಸಂದರ್ಭ ಎಲ್ಲ ಸಂದರ್ಭ ಹೇಳ್ತೀನಿ ನಾನು, Never compare ourself with others. ಬೇರೆಯವ್ರಿಗೆ ನೋಡಿ ನಾವು ಕೊರಗೋದು ನಾವು ಬಿಡಬೇಕು. ಎರಡನೇದು, ಯಾವುದೇ ಸಂದರ್ಭದಲ್ಲೂ ನಾವು ಕೇವಲ ದೂರು ಕೊಡೋದೇ ನಮ್ಮ ಕೆಲಸ ಅಂತ ನಾವು ಇಟ್ಕೋಬಾರ್ದು. ನಮಗೆ ಏನ್ ಸಿಕ್ಕಿದೆಯೋ ಅದರಲ್ಲೇ ನಾವು ತೃಪ್ತಿ ಪಡ್ಕೊಳ್ಳುವಂತಹ ಪ್ರಯತ್ನ ನಾವು ಮಾಡಿಲ್ಲ ಅಂತ ಹೇಳಿದಾಗ ನಾವು ಸಮಾಜದಲ್ಲಿ ಎತ್ತರಕ್ಕೆ ಬೆಳೆಯಕ್ಕೆ ಕಷ್ಟ ಸಾಧ್ಯ. ನಾವು ಬಹುಶಃ ಒಂದ್ ಕಡೆಯಿಂದ ನಾನು ಮೈಕ್ನ ತಗೊಂಡ್ಬಂದು ನಿಮ್ಮ ಆಸೆಗಳು ಏನು ಅಂತ ಹೇಳಿ, ಎಲ್ಲರಲ್ಲೂ ಆಸೆ ಇದ್ದೇ ಇರುತ್ತೆ. ಸೈಕಲ್ ಇರೋನ್ಗೆ ಸ್ಕೂಟರ್ ತಗೊಳ್ಳೋ ಆಸೆ, ಸ್ಕೂಟರ್ ಇರೋನ್ಗೆ ಕಾರ್ ತಗೊಳ್ಳೋ ಆಸೆ. ಆಸೆ ಇಲ್ಲದೆ ಇರುವಂತಹ ಜಗತ್ತು ಇಲ್ಲ. ನಮ್ಮಲ್ಲಿ ಏನಿದೆ ಅದರಲ್ಲಿ ತೃಪ್ತಿ ಪಡ್ಕೊಳ್ಳುವಂತಹ ಮನೋಭಾವ ನಾವು ಬೆಳೆಸ್ಕೊಂಡಿಲ್ಲ ಅಂತ ಹೇಳಿದಾಗ ನಿಮ್ಮ ನಿರೀಕ್ಷೆ ಏನಿದೆ ಅದರ ಫಲ ನಿಮಗೆ ಸಿಗ್ಬೇಕಾಗಿರುವಂಥದ್ದು ಇವತ್ತಲ್ಲ ನಾಳೆ ಸಿಕ್ಕೇ ಸಿಕ್ಕುತ್ತೆ. ನೀವು ಬರೀ ನೋಡ್ಕೋಬೇಕಾಗಿರೋದು ಇಷ್ಟೇ, ಮಕ್ಕಳು ಶಿಕ್ಷಣ ಪಡಿತಾ ಇದ್ದಾರೆ, ಮೌಲ್ಯ ಅವರಲ್ಲಿ ಜೀವಂತವಾಗಿದೆಯೇ ಇಲ್ವೋ ಅಂತ ನೋಡ್ಕೊಳ್ಳಿ. ಇವತ್ತು ನಾನು ನನ್ನಷ್ಟಕ್ಕೆ ಸೀಮಿತವಾಗಿ ನಾನು ವಿದ್ಯಾವಂತನಾಗಿದ್ದೇನೆ, ನಾನು ಡಿಗ್ರಿ ಪಡ್ಕೊಂಡಿದ್ದೇನೆ, ನಾನು ನೌಕರಿಯಲ್ಲಿದ್ದೇನೆ, ನಾನು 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 ಅನ್ನೋದನ್ನ ಬಿಟ್ಟು ನಿಮ್ಮ ಶಕ್ತಿ ಏನಿದೆಯೋ, ಅಲ್ಪ ಸ್ವಲ್ಪ ಶಕ್ತಿ ಇದ್ರೂ ಕೂಡ ಮತ್ತೊಬ್ಬರಿಗೆ ಖುಷಿ ಪಡಿಸುವಂತಹ ಪ್ರಯತ್ನ ನೀವು ಮಾಡಿಲ್ಲ ಅಂತ ಹೇಳಿದಾಗ ಈ ಭೂಮಿಗೆ ಬಂದು ನಾವು ಯಾವುದೇ ಸಾಧನೆ ಮಾಡಕ್ಕೆ ಸಾಧ್ಯ ಆಗಲ್ಲ.
ಎಲ್ಲರಿಗೂ ನಮಸ್ಕಾರ. ಇವತ್ತು Karnataka State Government Muslim Employees Welfare Association ವತಿಯಿಂದ ಬಡ ಮಕ್ಕಳಿಗೆ, ಪ್ರತಿಭಾವಂತ ಬಡ ಮಕ್ಕಳಿಗೆ 10th and 12thನಲ್ಲಿ ಅವರು ಚೆನ್ನಾಗಿ ಇದು ಮಾಡಿರೋರಿಗೆ ಸನ್ಮಾನ ಮಾಡಿ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಒಂದು ಮಾರ್ಗದರ್ಶನದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ನಮ್ಮ ಸಂಘದ ವತಿಯ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಚೆನ್ನಾಗಿ ಕಷ್ಟಪಟ್ಟು ಮಾಡಿದ್ದಾರೆ. ಇದು ಮೊದಲು ಯಾವತ್ತೂ ಆಗಿರಲಿಲ್ಲ, ಮೊದಲನೇ ಬಾರಿಗೆ ಆಗ್ತಾ ಇದೆ. ಇದರಿಂದ ಮುಂದಿನ ಪೀಳಿಗೆಗೆ, ಈ ಯುವ ಜನತೆಗೆ, ನಮ್ಮ ಈ ಸ್ಟೂಡೆಂಟ್ಸ್ಗಳಿಗೆ ಒಂದು ಹೊಸ ಹುಮ್ಮಸ್ಸು ಬಂದು ಅವ್ರಿಗೊಂದು ಹೊಸ ಒಂದು ಧೈರ್ಯ ತುಂಬಿ ಅವರು ದೇಶದ ಒಳಿತಿಗೆ ಹೋಗಿ ಮುಂದೆ ಶ್ರಮ ಪಡಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಆಶಯಿಸ್ತಾ ಇದು ಮಾಡ್ತಾ ಇದ್ದೇವೆ.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಾನು ಸೈಯದ್ ಮುದಸಿರ್, ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಜಿಲ್ಲಾಧ್ಯಕ್ಷ, ಮೈಸೂರು ಜಿಲ್ಲೆ. ನಾವು ನಮ್ಮ ಜಿಲ್ಲೆಯಲ್ಲಿರುವಂತಹ SSLC ಮತ್ತು PUCಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿರುವಂತಹ ಮತ್ತು ಡಿಗ್ರಿ ಪದವಿಯಲ್ಲಿ ಮತ್ತು ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿರುವಂತಹ ಮತ್ತು ನಮ್ಮ ನೌಕರರಲ್ಲಿ ಯಾರು ರಿಟೈರ್ಡ್ ಆಗಿದ್ದಾರೆ ಅವರನ್ನು ಅಭಿನಂದಿಸುವ ಒಂದು ಸನ್ಮಾನಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಆ ಕಾರ್ಯಕ್ರಮನ ಇವತ್ತು ನಡೆಸ್ತಿದ್ದೇವೆ. ಅದಕ್ಕೆ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ತನ್ವೀರ್ ಸೇಠ್ ಸಾಹೇಬರು ವಹಿಸಲಿದ್ದಾರೆ. ಮತ್ತು ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಅಬ್ದುಲ್ ಅಹದ್ ಸರ್, IAS officer ಅವರು ಬಂದಿದ್ದಾರೆ. ಸೊ IPS officer ಅವರು ಬಂದಿದ್ದಾರೆ. ಸೊ ನಾವು ಕಾರ್ಯಕ್ರಮವನ್ನು ಅಮೃತ ಮಹೋತ್ಸವವನ್ನು ಮೆಡಿಕಲ್ ಕಾಲೇಜ್, ಮೈಸೂರು ಮೆಡಿಕಲ್ ಕಾಲೇಜು ಇಲ್ಲಿ ನಡೆಸ್ತಾ ಇದ್ದೇವೆ ಸರ್.
ಎಷ್ಟು ಜನಕ್ಕೆ ಸನ್ಮಾನ ಮಾಡ್ತಾರೆ?
172 ಜನಕ್ಕೆ ವಿದ್ಯಾರ್ಥಿಗಳಿದ್ದಾರೆ. ಮತ್ತು ಅದರಲ್ಲಿ 9 ಜನ ಗೋಲ್ಡ್ ಮೆಡಲಿಸ್ಟ್ ಇದ್ದಾರೆ, 45 ಮೆಂಬರ್ಸ್ PUC ಅವರಿದ್ದಾರೆ. ಉಳಿದವರು 125, 190, 121 SLC ಅವರಿದ್ದಾರೆ. ಮತ್ತು 14 ರಿಟೈರ್ಡ್ ಅಫಿಷಿಯಲ್ಸ್ ಇದ್ದಾರೆ ಸರ್. ಇಲ್ಲ, above 90% in state syllabus, central syllabus ಆದರೆ 85 ಇಟ್ಟಿದ್ದೀವಿ ಸರ್ ಕಟ್ ಆಫ್. ಅದಕ್ಕಾಗಿ ನಾವು ಮಾಡಿದ್ದೀವಿ ಸರ್. ಈಗ ನಮ್ಮಂಥ ಐಕಾನ್ಗಳಿದ್ದಾರೆ ಅಲ್ಲಿ, IPS officer ಇದ್ದಾರೆ, ಮತ್ತು IAS officer ಬರ್ತಾರೆ, KAS officer ಸಹ ಬರ್ತಿದ್ದಾರೆ. ಇವ್ರುಗಳನ್ನ ನೋಡಿ ನಮ್ಮ ಈಗ ಏನು ಜನ್ರೇಷನ್ ಮುಂದೆ ಒರಿಲಿ ಅನ್ನೋ ಉದ್ದೇಶಕ್ಕಾಗಿ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ ಸರ್. ಅವರಿಗೆಲ್ಲ ನೋಡಿ ಇಲ್ಲಿ ಹಿರಿಯ ಅಧಿಕಾರಿಗಳನ್ನ ನಾವು ಆಗಬಹುದು ಅಂತ ಒಂದು ಉತ್ಸಾಹ ಬರಲಿ ಅಂತ ಒಂದು ಐಡೆಂಟಿಫಿಕೇಶನ್ ಮಾಡಿ ಅವ್ರನ್ನ ಗೌರವಿಸ್ತಿದ್ದೇವೆ ಸರ್.
ನಿಮ್ಮ ಹೆಸರು?
ಸೈಯದ್ ಮುದಸ್ಸಿರ್ ಅಂತ ಸರ್ ನಾನು.
ಮತ್ತು ನೀವು ಮಧ್ಯೆ ಓಡಿ ಹೋದರೆ ಕಷ್ಟ ಅಲ್ಲ.
ಏ ಇಲ್ಲ, ಮಾತಾಡಿ.
ಓಕೆ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಮ್ಮ ಭಾಳ ಆತ್ಮೀಯ ಹಳೆಯ ಸ್ನೇಹಿತರು doctor Nayaz Pasha, RMO KR hospital Mysuru, ಇವರ ಒಂದು ಕರೆಯ ಮೇರೆಗೆ, ಅವರ ಒಂದು ಆಹ್ವಾನದ ಮೇರೆಗೆ ನಾನು ಅಬ್ದುಲ್ ಅಹದ್ ಅಂತ, ಡೈರೆಕ್ಟರ್ BMTC Bengaluru, ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಲಾಗ್ತದೆ, ಆಮೇಲೆ ಮಾರ್ಗದರ್ಶನ ಕೂಡ ನೀಡಲಾಗ್ತದೆ. ಹಾಗೆಯೇ ನಿವೃತ್ತ ನೌಕರರಿಗೆ ಅವರಿಗೆ ಸನ್ಮಾನ ಮಾಡಿ ಅವರ ಒಂದು ಉತ್ತಮ ಸೇವೆಯನ್ನು ಶ್ಲಾಘಿಸಲಾಗ್ತದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಕರೆದಿರುವ ಈ ಒಂದು ಯಾವ ಸಂಘಟನೆಯವರಿಗೆ ನಾನು ನನ್ನ ಆಭಾರ ವ್ಯಕ್ತಪಡಿಸ್ತೇನೆ. ಧನ್ಯವಾದಗಳು.
ನಿಮ್ಮ ಹೆಸರು?
ನೋಡಿ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರಿಬೇಕಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಯಾವ ಉದ್ದೇಶದಿಂದ ಆ ಸೇವೆಗೆ ಸೇರ್ತಾ ಇದ್ದೇವೆ ಅಂತ ನಾವು ಸ್ಪಷ್ಟಪಡಿಸ್ಕೋಬೇಕು. ನಮ್ಮ ಉದ್ದೇಶ ನಮ್ಮ ಒಂದು ಯಾವುದೋ ಸಾಮಾಜಿಕ ಸ್ಟೇಟಸ್ ಸಲುವಾಗಿ ಆಗಲಿ, ಅಥವಾ ದುಡ್ಡು ಮಾಡಬೇಕು ಆ ಥರ ಒಂದು ಉದ್ದೇಶದಿಂದಾಗಲಿ, ಅಥವಾ ಯಾವುದೋ ಒಳ್ಳೆ ಕಡೆ ಮದುವೆ ಆಗಬೇಕು ಅಂತ ಉದ್ದೇಶದಿಂದಾಗಲಿ, ಈ ಥರದ ಉದ್ದೇಶಗಳಿಂದ ಸರ್ಕಾರಿ ಸೇವೆಗೆ ಸೇರಬಾರ್ದು. ಒಳ್ಳೆ ಉದ್ದೇಶ, ಸಮಾಜದ ಸೇವೆ ಮಾಡಬೇಕು, ಈ ದೇಶದ ಭದ್ರತೆಗೆ, ಆಮೇಲೆ ಈ ದೇಶದ ಅಭಿವೃದ್ಧಿಗೆ ತಮ್ಮ ಕೊಡುಗೆಯನ್ನು ಕೊಡಬೇಕು ಅಂತ ಯಾರ ಮನಸ್ಸಲ್ಲಿ ಇದೆಯೋ ಅವರು ಈ ಸರ್ವಿಸ್ಗೆ ಬರಬೇಕು. ಮತ್ತು ಆ ಭಾವನೆಯನ್ನು ನಾವು ಮೂಡಿಸ್ಕೊಂಡ್ರೆ ಅಂಥವರು ಸರ್ವಿಸಲ್ಲಿ ಬರ್ತಾರೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀನಿ. Thank you.
ಅಂದರೆ ಇಂದು ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ, ಅದರಲ್ಲೂ ಅಲ್ಪಸಂಖ್ಯಾತರ ನೌಕರರ ಸಂಘ ಮೈಸೂರು ಘಟಕದ ವತಿಯಿಂದ ಪ್ರತಿಭಾ ಕಾರಂಜಿಯನ್ನು ಏರ್ಪಡಿಸಿದ್ದಾರೆ. ಇದು ಜನಾಂಗದಲ್ಲಿ ಶೈಕ್ಷಣಿಕವಾದಂತಹ ಒಂದು ಬೆಳವಣಿಗೆಗೆ ಪೂರಕವಾಗಿ ಅದರ ಜೊತೆಗೆ ಸರ್ಕಾರದ ಅನೇಕ ಕಾರ್ಯಕ್ರಮಗಳ ಅರಿವು ಮೂಡಿಸುವಂತಹ ಒಂದು ಕಾರ್ಯಕ್ರಮ. ಬಹುಶಃ ಸರ್ಕಾರಿ ನೌಕರಿ ಒಂದು ಬಾರಿ ಪಡೆದಂತಹ ಜನ ಮರಳಿ ಮತ್ತೆ ಆ ಜನಾಂಗದ ಕಡೆ ನೋಡೋಕ್ಕೆ ಇದು ಒಂದು ಹೊಸ ಪ್ರಯೋಗ ಮತ್ತು ಪ್ರಯತ್ನ. ನಾನು ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸರ್ಕಾರಿ ನೌಕರರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನೋಡಿ, ಒಂದು ಇವತ್ತೇನು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿಯವರು ದೇಶದಂಥ ಎಲ್ಲ ಲೋಕಸಭಾ ಕ್ಷೇತ್ರಗಳ ಮತದಾರರ ಪಟ್ಟಿಯನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರ ಮಹದೇವಪುರ ವಿಧಾನಸಭೆ ಚುನಾವಣೆಯಿಂದ ಲೋಕಸಭೆ ಚುನಾವಣೆಗೆ 1,00,250 ಮತಗಳು ಏರಿಕೆ ಆಗಿರುವಂಥದ್ದು. ಅದರ ಜೊತೆಗೆ ಒಂದು ಸಣ್ಣ ಕೊಠಡಿಯಲ್ಲಿ 80 ಜನ ಮತದಾರರು, ವಿಳಾಸದಲ್ಲಿ ಯಾವುದೇ ಕಟ್ಟಡ ಇಲ್ಲ ಅಂಥ ಕಡೆಗೆ 45 ಮತಗಳು, ಇಂಥ ಅನೇಕ ಪ್ರಕರಣಗಳು ಮತ್ತು ಮನೆ ಸಂಖ್ಯೆ 0, ತಂದೆ ಹೆಸರೇ ಇಲ್ಲ, ಇಂಥ ಮತಗಳನ್ನು ಅವರು ಗುರುತಿಸಿ ಧ್ವನಿ ಎತ್ತಿದ್ದಾರೆ. ಸತ್ಯಸಂಗತಿ ವಿಚಾರದಲ್ಲಿ ರಾಜ್ಯ ಚುನಾವಣೆ ಆಯೋಗ ಅದನ್ನು ತನಿಖೆ ಮಾಡ್ತೀನಿ ಅಂತ ಒಪ್ಕೊಂಡಿದೆ. ಸತ್ಯಸಂಗತಿಗಳು ಹೊರಬರಬೇಕಾಗಿದೆ. ಯಾಕಂದರೆ ಪ್ರಜಾಪ್ರಭುತ್ವವನ್ನು ಉಳಿಸುವಂಥದ್ದು ಮತಗಳ ಮೂಲಕ ತನ್ನ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿಕೊಳ್ಳುವಂಥ ವಿಧಾನಕ್ಕೆ ಇದರಲ್ಲಿ ಎಲ್ಲೋ ಒಂದು ಕಡೆಗೆ ವ್ಯತ್ಯಾಸ ಆಗಬಾರ್ದು. ಜನ ಆಯ್ಕೆ ಮಾಡಿದಂತಹ ಚುನಾಯಿತ ಪ್ರತಿನಿಧಿಗಳು ಅವರ ಆಸೆ ಆಕಾಂಕ್ಷೆಗಳಿಗೆ ತಕ್ಕಂತೆ ನಡಿಬೇಕು ಏನೋ ಅದು ಆ ಸಿದ್ಧಾಂತಕ್ಕೆ. ಯಾಕಂದರೆ ಭಾರತೀಯರಾಗಿ ನಾವು ನಮ್ಮ ಸಂವಿಧಾನದಡಿಯಲ್ಲಿ ಒಬ್ಬ ವ್ಯಕ್ತಿಗೆ ಒಂದೇ ಮತ, ಒಬ್ಬ ವ್ಯಕ್ತಿಗೆ ಒಂದೇ ಏನು ಈ ದೇಶದ ನಾಗರಿಕತೆಯನ್ನು ಕೊಡುವಂಥದ್ದು ಇದು ಇರುವಂಥದ್ದು. ಸೊ ಅದನ್ನು ಜೀವಂತವಾಗಿ ಉಳಿಸ್ಬೇಕಾದ್ರೆ ಸತ್ಯಸಂಗತಿಗಳು ಹೊರಗೆ ಬರಬೇಕು. ಇಲ್ಲ, ಇದೇನಾಗುತ್ತೆ, ಸಹಜವಾಗಿ ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂಥವ್ರು, ಗೆಲ್ಲುವಂಥವರು ಅವ್ರಿಗೆ ಒಂದು ರೀತಿಯ ಸಂತೋಷ ಆದಾಗ ಸೋತವ್ರಿಗೆ ಒಂದು ರೀತಿಯ ಸಂಕಷ್ಟ ಇರುತ್ತೆ. ಸೊ ಇದು ಸರಿ ತಪ್ಪು ಅನ್ನೋದು ಯಾರು ಒಂದೇ ವಾಕ್ಯದಲ್ಲಿ ಹೇಳೋಕ್ಕಾಗಲ್ಲ. ಸತ್ಯ ಸಂಗತಿಗಳು ಏನು ಅಂಥದ್ದೇನು ನಡೆದಿದ್ರೆ, ಯಾಕೆ ಕಳೆದ ಬಾರಿಯ ಚುನಾವಣೆ 2018ರ ವಿಧಾನಸಭೆ ಚುನಾವಣೆಯ ನಂತರ EVM ಕಡಲಿಕೆ ಆಗಿದೆ, ನಾನು ಮತಗಳನ್ನ ಕಳ್ತನ ಮಾಡಿದ್ದೇನೆ ಅನ್ನೋ ಆರೋಪ ನನ್ನ ಮೇಲೆ ಹಾಕಿ ಎಲೆಕ್ಷನ್ ಪಟಿಷನ್ನು ಸುಮಾರು 4.5 ವರ್ಷ ನಡೀತು. ಸತ್ಯ ಸಂಗತಿಗಳು ಏನೂ ಹೊರಗೆ ಬರಲಿಲ್ಲ. ಇದೇನಾಗುತ್ತೆ, ಇವತ್ತು ಏನು ನಮ್ಮ ಮುಂದೆ ಎತ್ತಿದ್ದಾರೆ, ಮೇಲ್ನೋಟಕ್ಕೆ ಏನು ನಮ್ಮ ಮುಂದೆ ಕಾಣ್ತಾ ಇದೆ, ಅದು ಒಂದು ತನಿಖೆಯ ನಂತರ ನಮಗೆ ಸ್ಪಷ್ಟತೆ ಆಗುತ್ತೆ. ಇಂಥದ್ದು ಆಗಿಲ್ಲ ಅನ್ನೋದು ನಾನು ಒಂದು ಕಡೆಗೆ ನನ್ನಷ್ಟಕ್ಕೆ ನಾನು ಸಮಾಧಾನ ಮಾಡ್ಕೊಳ್ಳೋಷ್ಟು ಅಷ್ಟೇ ಅಲ್ಲ, ರಾಷ್ಟ್ರ, ದೇಶ, ಇಲ್ಲಿರುವಂಥ ಪ್ರಜಾತಂತ್ರ ವ್ಯವಸ್ಥೆ ಇಡೀ ವಿಶ್ವಕ್ಕೆ ಮಾದರಿಯಾಗಿರೋದ್ರಿಂದ ಇದರಲ್ಲಿ ಇರಬೇಕಾಗಿರುವಂಥ ಸ್ಪಷ್ಟತೆ ಹೊರಬರೋ ತನಕ ಕಾದು ನೋಡಬೇಕಾಗುತ್ತೆ. ಇದು ನಾನು ಹೇಳುವಂಥದ್ದು 3000 ವೋಟ್ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳುವಷ್ಟು ಧೈರ್ಯ CM Ibrahim ಅವರು ಹೇಳ್ತಾ ಇದ್ದಾರೆ. ಈ ಅಪರಾಧ ಏನೋ ನಡೆದಿದ್ರೆ ಅದಕ್ಕೆ ರೂವಾರಿ ಅವರೇ, ಅವ್ರ ಮೇಲೆ ಏನು ಕ್ರಮ ತಗೋಬೇಕು ತಗೊಳ್ಳಿ. ಈ ಸುಮ್ಮನೆ ಮಾತಿನ ಭರಾಟೆಯಲ್ಲಿ ಏನು ಬೇಕಾದ್ರೂ ಹೇಳೋದಲ್ಲ. ಸೋಲು ಗೆಲುವು ಮತ ಎಣಿಕೆ ನಂತರ ನಮ್ಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಯಾರು ಗೆದ್ದಿದ್ದಾರೆ ಯಾರು ಸೋತಿದ್ದಾರೆ ನಮ್ಗೆ ಗೊತ್ತಿಲ್ಲ. ಈಗ ಇಬ್ರಾಹಿಂ ಅವರು ಹೇಳ್ತಾ ಇರುವಂಥ ಹೇಳಿಕೆ ಎಲ್ಲ ಒಂದು ಕಡೆಗೆ ಇದು ಬಹುಶಃ ನಾನು ಹೇಳ್ಬೇಕಾದ್ರೆ ದುರದೃಷ್ಟದ ಕಾರಣ. ಒಂದು ಕಾಲಕ್ಕೆ CM Ibrahim ಅವರು ಸಿದ್ದರಾಮಯ್ಯ ಅವರ ಆಪ್ತರಾಗಿದ್ದರು. ಇವತ್ತು ಮಾತಾಡ್ತಿರುವಂಥ ಮಾತು ಅವರಲ್ಲಿರುವಂತಹ ಏನು ಹತಾಶರಾಗಿ ಅವ್ರು ಏನು ಮಾತಾಡಬೇಕು ಅದು ಮಾತಾಡ್ತಾವ್ರೆ.